ನಮಗೆ ಮುಂದೆ ಭರವಸೆ ಕೊಟ್ಟಿದ್ದಾರೆ, ಎರಡು ವರ್ಷಗಳ ನಂತರ ಜಿಲ್ಲೆಯಲ್ಲಿ ಸಚಿವ ಸ್ಥಾನವನ್ನು ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಆಗಲೇ ಅನೇಕ ಬಾರಿ ನಾವು ಒತ್ತಾಯ ಮಾಡಿದ್ದೇವೆ. ಜಿಲ್ಲೆಯಲ್ಲಿ ಮೂರನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಒಂದು ಏಕೈಕ ಶಾಸಕನಾಗಿದ್ದೇನೆ. ಹಾಗಾಗಿ ಮತ್ತು ಬಲಗೈ ಸಮುದಾಯಕ್ಕೆ ಸೇರಿದವನಾಗಿರುತ್ತೇನೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಚೆನ್ನಯ್ಯನವರ ನಂತರ ಬಹುಶಃ ನಮ್ಮ ಪಕ್ಷದಲ್ಲಿ ಇದುವರೆಗೂ ಕೂಡ ಬಲಗೈ ಸಮುದಾಯದವರಿಗೆ ಯಾವುದೇ ಮಂತ್ರಿ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಹಾಗಾಗಿ ಸಹಜವಾಗಿ ನನ್ನನ್ನು ಮಂತ್ರಿ ಮಾಡಬೇಕು ಅಂತೇಳಿ ನನಗಾಗಲೇ ಒತ್ತಾಯವನ್ನು ಮಾಡಿದ್ದೆ. ಸದ್ಯಕ್ಕೆ ನಿಗಮ ಮಂಡಳಿಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಸಚಿವ ಸ್ಥಾನವನ್ನು ಕೊಡುವಂಥ ನಿರೀಕ್ಷೆ, ಭರವಸೆ ನನಗಿದೆ.
ಸರ್, ಅಲ್ಲ, ನಿಗಮ ಮಂಡಳಿ ಕೊಟ್ಟರೆ ಸಚಿವ ಸ್ಥಾನ ಕೊಡಲ್ಲ ಅಂತ ಒಂದು ಮಾತು ಹೇಳಿದ್ರು.
ಎಲ್ಲೂ ಕೂಡ ಆ ಮಾತನ್ನು ಯಾರೂ ಪ್ರಸ್ತಾಪ ಮಾಡಿಲ್ಲ. ಅದಕ್ಕೋಸ್ಕರನೇ ನಿಗಮ ಮಂಡಳಿಯನ್ನು ಎರಡು ವರ್ಷಗಳಿಗೆ ಸೀಮಿತ ಮಾಡಿರೋದು ಉದ್ದೇಶ ಏನಪ್ಪ ಅಂದರೆ, ಮುಂದೆ ಬರ್ತಕ್ಕಂಥ ನಿರ್ಮಾಣಗಳಲ್ಲಿ ಸಚಿವ ಸಂಪುಟ ಪುನರಾಚನೆ ಆದಾಗ ಎಲ್ಲರಿಗೂ ಅವಕಾಶ ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದಲೇ ಎರಡು ವರ್ಷಕ್ಕೆ ಸೀಮಿತ ಮಾಡಿರ್ತಕ್ಕಂಥದ್ದು.
ಎಕ್ಸ್ಪೆಕ್ಟೇಷನ್ ಇತ್ತಾ ಸರ್? ಇಲ್ಲ ಬೇರೆ ಏನಾದರೂ, ಬೇರೆ ಯಾವುದಾದ್ರು ನಿಗಮಗಳು?
ನಾನು ಕೆ ಆರ್ ಡಿ ಎಲ್ಲು ಮತ್ತು K U W W S P ಕೇಳಿದ್ದೆ. ಎರಡು ನಿಗಮಗಳಲ್ಲಿ ಯಾವ್ದಾದ್ರು ಒಂದನ್ನು ಕೊಡಿ ಅಂತ ಕೇಳಿದ್ದೆ. ಆದರೆ ಇವತ್ತು ಕೂಡ ನಗರಾಭಿವೃದ್ಧಿ ಇಲಾಖೆಗೆ ಒಳಪಡ್ತಕ್ಕಂಥ ಈ ಒಂದು ನಿಗಮವನ್ನೇ ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಮಂತ್ರಿಗಳು ಬಿ ಎಸ್ ಸುರೇಶ್ ಅವರು ಅವರು ಕೋಲಾರ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಕೂಡ ಆಗಿದ್ದಾರೆ. ಅವರ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ನನಗೂ ಭಾಳ ಸಂತೋಷ ಆಗ್ತದೆ. ಒಟ್ಟಿಗೆ ಇಬ್ಬರು ಸೇರಿ ನಗರಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಯೋಜನೆಗಳಾಗಿರ್ತಕ್ಕಂಥ ಅಮೃತ ಯೋಜನೆ, ಅಮೃತ ಸಿಟಿ ಮತ್ತು ನಗರೋತ್ಥಾನ ಇನ್ನು ಮುಂತಾದ ಯೋಜನೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ನಗರಗಳಿಗೆ ಎಲ್ಲ ಪುರಸಭೆಗಳು ಕೂಡ ವಾಣಿಜ್ಯ ಮಳಿಗೆಗಳನ್ನು ಕಟ್ಟಲಿಕ್ಕೆ ಹಣ ಸಹಾಯ ಮಾಡಲಿಕ್ಕೆ ಪೂರಕವಾಗಿರ್ತಕ್ಕಂಥ ಸಂಸ್ಥೆ K U D F C.